Adhya newsನ ಸಮಸ್ತ ವೀಕ್ಷಕರಿಗೂ ಸ್ವಾಗತ. ಕರ್ನಾಟಕ ರಾಜ್ಯ ಗ್ರಾಮ ಪಂಚಾಯತ್ ನೌಕರರ ಸಂಘ ಚನ್ನಗಿರಿ ತಾಲೂಕು ಘಟಕದ ವತಿಯಿಂದ ವಿವಿಧ ಬೇಡಿಕೆಗಳನ್ನು ಆಗ್ರಹಿಸಿ ಚನ್ನಗಿರಿ ತಾಲೂಕು ಪಂಚಾಯಿತಿ ಎದುರು ಬುಧವಾರ ಬೃಹತ್ ಪ್ರತಿಭಟನೆ ನಡೆಸಿ ಪಟ್ಟಣದ ಗಾಂಧಿ ವೃತ್ತದಲ್ಲಿ ಮಾನವ ಸರಪಳಿಯನ್ನು ನಡೆಸಿ ರಸ್ತೆ ತಡೆ ನಡೆಸಿ ಪ್ರತಿಭಟನೆ ಮಾಡಿದರು. ಕರ್ನಾಟಕ ರಾಜ್ಯ ಗ್ರಾಮ ಪಂಚಾಯಿತಿ ನೌಕರರ ಸಂಘದ ಜಿಲ್ಲಾಧ್ಯಕ್ಷ ಶ್ರೀನಿವಾಸಾಚಾರ್ಯ SC ಈ ಸಂದರ್ಭದಲ್ಲಿ ಮಾತನಾಡಿದರು. ಹಾಗೆಯೇ ತಾಲೂಕು ಘಟಕದ ಅಧ್ಯಕ್ಷ ಪಿ ಚಂದ್ರಪ್ಪ ಸಹ ಮಾತನಾಡಿದರು. ಅಂಗನವಾಡಿ ಕಾರ್ಯಕರ್ತೆಯರ ಸಹಾಯಕರ ಸಂಘದ ಅಧ್ಯಕ್ಷೆ DE Sumitra ಸಹ ಮಾತನಾಡಿದರು. ಈ ಸಂದರ್ಭದಲ್ಲಿ ಸಂಘಟನೆಯ ಉಪಾಧ್ಯಕ್ಷರಾದಂತಹ ಪ್ರಸಾದ್, ಕಾರ್ಯದರ್ಶಿ ರಾಕೇಶ್, ಡಾಟಾ ಎಂಟ್ರಿ ಆಪರೇಟರ್ ಸಂಘದ ಅಧ್ಯಕ್ಷ ಶಿವಯೋಗಿ, ಭಾರತಿ ಕೆಂಚಪ್ಪ ಮತ್ತು ಗ್ರಾಮ ಪಂಚಾಯಿತಿ ನೌಕರರು ಹಾಗೆ ಸದಸ್ಯರುಗಳಾದಂಥ Halaswamy AS, KT Krishnamurthy, Omkarappa S Swamy, Jnanamurthy, Mallesh Naik, Kumar, Manjunath, Veerabhadrappa, Halesh, Rekha ಇತರರು ಈ ಸಂದರ್ಭದಲ್ಲಿ ಹಾಜರಿದ್ದರು. ವರದಿ ಸತೀಶ್ ಪವಾರ್, ಚನ್ನಗಿರಿಯಿಂದ. ಚನ್ನಗಿರಿ ತಾಲೂಕು ಪಂಚಾಯಿತಿಯ ಎದುರು ಪ್ರತಿಭಟನೆ ನಡೆಸಿದ ನಂತರ ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಬೃಹತ್ ಜಾಗೃತಿ ಜಾಥಾವನ್ನು ಸಹ ಪ್ರತಿಭಟನಾ ಮೆರವಣಿಗೆಯನ್ನು ಸಹ ಮಾಡಿದರು.
ಆತ್ಮೀಯ ಎಲ್ಲ ನೌಕರ ಬಂಧುಗಳೇ, ಇವತ್ತು ಕಾರ್ಮಿಕರ ಕಾನೂನು ವಿರೋಧವನ್ನು ತಿದ್ದುಪಡಿ ಮಸೂದೆಯನ್ನು ಅಂಗೀಕಾರ ಮಾಡಿರ್ತಕ್ಕಂಥ ಕೇಂದ್ರ ಸರ್ಕಾರ ಇವತ್ತು ಕಾರ್ಮಿಕರಿಗೆ ಸುಮಾರು 4 ಕೋಡ್ಗಳನ್ನು ರಚಿಸುವ ಮುಖಾಂತರ ಕಾರ್ಮಿಕರಿಗೆ ಅನ್ಯಾಯ ಮಾಡ್ತಿದೆ. ಇದರ ಉದ್ದೇಶ ಏನಪ್ಪ ಅಂದರೆ, ಕಾರ್ಮಿಕರನ್ನ ಗುಲಾಮಗಿರಿಯಾಗಿ ದುಡಿಸಿಕೊಳ್ಳುವುದಲ್ಲದೆ ಅವರಿಗೆ ಕನಿಷ್ಠ ವೇತನ ನೀಡಲಿಕ್ಕೆ ಮೊನ್ನೆ ಸರ್ಕಾರ ಅಧಿಸೂಚನೆ ಹೊರಡಿಸಿದ್ರು. ಅದರ ವಿರುದ್ಧ ಈ ಕಾರ್ಮಿಕರ ಮಾಲೀಕರು ಸಂಘ ಅಂದರೆ ಕಾರ್ಖಾನೆ ಮಾಲೀಕರು ಬಂಡವಾಳಶಾಹಿಗಳು ಕೋರ್ಟಿ ಮೊರೆ ಹೋಗಿ ಇವ್ರಿಗೆ ಕೊಡ್ತಕ್ಕಂಥ ವೇತನ ಮೇಲೆ ಕೊಡೋಕ್ಕಾಗ್ತಿಲ್ಲ ಅಂತ ಹೇಳ್ಬಿಟ್ಟು ಮೇಲ್ವರ್ಗದ ಜನರಿಗೆ ಅನ್ಯಾಯ ನ್ಯಾಯ ದೊರಕಿಸ್ಕೊಡಲ್ಲಿ ಕೆಳಗೆ ದುಡಿತಕ್ಕಂಥ ಕಾರ್ಮಿಕರು ಅಂದರೆ ಎಸ್ಪೆಷಲಿ ನಮ್ಮ ಗ್ರಾಮ ಪಂಚಾಯತಿ ನೌಕರರು, ಗ್ರಾಮ ಪಂಚಾಯತಿ ಕೆಲಸ ಮಾಡ್ತಕ್ಕಂಥ bill collector, data entry operator ಮತ್ತು ಸ್ವಚ್ಛವಾಹಿನಿಯರು, ನೀರುಗಂಟಿಗಳು, ಬಿಲ್ ಕಲೆಕ್ಟರ್ಗಳು ಮತ್ತು ಜವಾನ್ರು, ಜಾಡು ಈ ಥರ ಎಲ್ಲ ಸಂಘಟನೆ ಜೊತೆ ಅಂಗನವಾಡಿ ನೌಕರರು ಎಲ್ಲ ಸಂಘಟನೆಗಳು ಸೇರಿ ಕೆಲಸ ಮಾಡ್ತಿದ್ದೀವಿ. ಇವರಿಗೆ ನ್ಯಾಯ ಒದಗಿಸಿಕೊಡಲ್ಲಿ ಸರ್ಕಾರ, ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಎರಡೂ ವಿಫಲ ಆಗಿದ್ದಾವೆ. ಮತ್ತು ಅದ್ರ ಜೊತೆಗೆ ಕಾರ್ಮಿಕರ ಒಂದು ಕೆಲಸ ಅವಧಿಯನ್ನು 8 ಗಂಟೆಗಿಂತ ಜಾಸ್ತಿ 12 ಗಂಟೆ ಮಾಡಬೇಕು ಅಂತ ಕೇಂದ್ರ ಸರ್ಕಾರ ಹೊರಡಿಸಿದೆ. ಅದರ ವಿರುದ್ಧ ಇವತ್ತು ದೇಶಾದ್ಯಂತ ಮುಷ್ಕರ, ಎಲ್ಲ ಕಾರ್ಮಿಕರ ಸಂಘಟನೆಗಳು ಜಂಟಿ ಹೋರಾಟದಲ್ಲಿ ಇವತ್ತು ದೇಶಾದ್ಯಂತ ಮುಷ್ಕರ ನಡೆಸಿರುವ ಹಿನ್ನೆಲೆಯಲ್ಲಿ ನಮ್ಮ ದಾವಣಗೆರೆ ಜಿಲ್ಲಾದ್ಯಂತ ಇದು ಎಸ್ಪೆಷಲಿ ನಮ್ಮ ಚನ್ನಗಿರಿ ತಾಲೂಕಲ್ಲಿ ಗ್ರಾಮ ಪಂಚಾಯತಿ ನೌಕರರು, ಅಂಗನವಾಡಿಯರು ಮತ್ತು ಕಟ್ಟಡ ಕಾರ್ಮಿಕರು, ಸ್ವಚ್ಛವಾಹಿನಿಯರು ಎಲ್ಲ ಸಂಘಟನೆಗಳು ಸೇರಿ ಇವತ್ತು ಕೇಂದ್ರ ಸರ್ಕಾರದ ವಿರುದ್ಧ ಇವತ್ತು ನಾವು ಒಂದು ರ್ಯಾಲಿ ಪ್ರತಿಭಟನೆ ಮಾಡಿ ಸರ್ಕಾರಕ್ಕೆ ಮನವಿ ಕೊಡ್ತಾ ಇದೀವಿ. ಇದರಲ್ಲಿ ಎಲ್ಲ ನೌಕರರಿಗೂ ನ್ಯಾಯ ಒದಗಿಸ್ಕೊಡ್ಬೇಕು ಅನ್ನೋದೇ ನಮ್ಮೊಂದು ಗುರಿಯಾಗಿದೆ. ರಾಜ್ಯ ಸರ್ಕಾರ ಆಗಿರ್ಬೋದು, ಕೇಂದ್ರ ಸರ್ಕಾರ ಆಗಿರ್ಬೋದು, ಇವತ್ತು ಆಳುವ ಅರಸನ ಪರ ಇದ್ದಾರೆ ಹೊರತು ದುಡಿಮೆ ಮಾಡೋದ್ರಿಂದ ಕೆಲಸಗಾರರು ಕಾರ್ಮಿಕರ ಪರವಾಗಿ ಇಲ್ಲ ಅನ್ನೋದನ್ನ ನಾವು ದೃಢಪಡಿಸ್ತೀವಿ. ಸರ್ಕಾರಕ್ಕೆ ಸುಮಾರು ಸರಿ ನಾವು ಮನವಿ ಮಾಡಿ ಫ್ರೀಡಂ ಪಾರ್ಕಿಂದ ಇಲ್ಲ ಈ ಗ್ರಾಮ ಪಂಚಾಯತಿಯಿಂದ ರಾಜ್ಯ ಮಟ್ಟದ ನಾವು ಧರಣಿ ಮಾಡಿರುವ ಸರ್ಕಾರ ಕಿಮ್ಮತ್ತು ಕೊಡ್ತಾ ಇಲ್ಲ. ಕಾರಣ ಏನಪ್ಪಾ ಅಂದ್ರೆ ಈಗಿನ ಸರ್ಕಾರ ಆಳುವ ಮಂತ್ರಿಗಳಾಗಿರ್ಬೋದು, ಕಾರ್ಖಾನೆ ಮಾಲೀಕರಾಗಿರ್ಬೋದು, ಒಟ್ಟು ಮೇಲ್ಮಟ್ಟದ ಚಿಂತಕರನ್ನ ಮೇಲ್ತರೋ ಉದ್ದೇಶದಿಂದ ಕೆಳ ದುಡಿತಿರ್ಕಂಥ ನೌಕರರನ್ನ ಕಡೆಗಣಿಸ್ತೈತೆ ಅಂತ ಎರಡರ ಮಾತಿಲ್ಲ. ಸುಮಾರು ಸರಿ ನಾವು ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ಇಲಾಖೆ ಸಚಿವರಿಗೆ ಸುಮಾರು ಸಾರಿ ಮನವಿ ಮಾಡಿ ಪ್ರತಿಭಟನೆ ಮಾಡಿ ಅವ್ರ ಜೊತೆ ಸಹ ಒಂದು ಸುಮಾರು ಮೀಟಿಂಗ್ ಮಾಡಿದ್ರು ಸತೆ ನಮ್ಮ ನೌಕರದಾರಿ ಸ್ಪಂದಿಸ್ತಿಲ್ಲ ಅಂದರೆ ಏನಕ್ಕೆ ಬೇಕು ಸರ್ಕಾರ? ನಾವು ಕೆಳಮಟ್ಟದ ಸರ್ಕಾರದ ಕೆಲಸ ಮಾಡ್ತಿರೋದ್ರಿಂದಲೇ ಮೇಲವರು ಕುರ್ಚಿಯಲ್ಲಿ ಕೂತ್ಕೊಂಡು ಸಾಧ್ಯ ಆಗುತ್ತೆ. ಯಾಕೆಂದ್ರೆ ನಮ್ಗೊಂದು ಮಾತು ಹೇಳಿದ್ರು, ನೀವು ಯಾವುದೇ ಶಾಸಕರ ಮುಖಾಂತರ ಆಗಲಿ ಬರಬೇಡ್ರಿ, ಫ್ರೀಡಮ್ ಪಾರ್ಕ್ ಕೂತ್ಕೋಬೇಡ್ರಿ, ನೀವು ಧೈರ್ಯ ಬರ್ರಿ, ನಾವು ನಿಮ್ಮ ಪರ ಇದೀವಿ ಅಂತ ಹೇಳಿ 2.5 ವರ್ಷ ಆಯಿತು. ಹೋದ ಸರ್ಕಾರಕ್ಕೆ ಹೋಲಿಸ್ಕೊಂಡ್ರೆ ಅವ್ರು ಬೇಕು ಇವ್ರು ಬೇಡ ಅನ್ನೋ ಸ್ಥಿತಿ ಎಲ್ಲ ಇದೆ. ಇವ್ರೇನು ಗ್ಯಾರಂಟಿ ಯೋಜನೆಗಳು ಜಾರಿ ಮಾಡಿ, ಗ್ಯಾರಂಟಿ ಯೋಜನೆಗಳು ಅಂತ ಜಾರಿ ಮಾಡಿಬಿಟ್ಟು ಒಂದು ಕಡೆ ಒಳ್ಳೇದನ್ನು ಮಾಡಿದ್ರೆ ಅಂತ ಅವ್ರು ಬಿಂಬಿಸ್ತಿರೋ ಕಡೆ ಸುಮಾರು ಕೋಟ್ಯಾಂತರ ಜನ ಕಾರ್ಮಿಕರಿಗೆ ಹೊಟ್ಟೆ ಮೇಲೆ ಹೊಡಿತಾ ಇದ್ದಾರೆ. ನ್ಯಾಯ ಬೆಳಗಿನ ಸಂಜೆ ತನಕ ಜೀತದ ದುಡಿತಿರುವ ನೌಕರ ವರ್ಗನ ಕಡೆಗಣಿಸ್ತಿರೋ ಸರ್ಕಾರ ಮುಂದಿನ ದಿನಗಳಲ್ಲಿ ನಮ್ಮ ಹೋರಾಟಕ್ಕೆ ಸ್ಪಂದಿಸ್ತಾ ಇದ್ರೆ ಹೋದ ಸರ್ಕಾರದಲ್ಲಿ ಹೆಂಗಿದ್ರು ಅದೇ ಸ್ಥಿತಿಯಲ್ಲಿ ಅವ್ರನ್ನ ತರಕ್ಕೆ ವ್ಯವಸ್ಥೆ ಮಾಡ್ತೀವಿ. ಯಾಕೆಂದ್ರೆ ಇವತ್ತು ಪ್ರತಿಯೊಂದರಲ್ಲಿ ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಜನಪ್ರತಿನಿಧಿಗಳು, ರೈತರು, ಕೃಷಿ ಕಾರ್ಮಿಕರು ಮತ್ತು ಎಲ್ಲ ಜನಸಾಮಾನ್ಯರ ನಡುವೆ ಕೆಲಸ ಮಾಡ್ತಿರ್ತಕ್ಕಂಥ ನಮ್ಮ ಗ್ರಾಮ ಪಂಚಾಯತಿ ನೌಕರರು. ಒಂದು ಗ್ರಾಮ ಪಂಚಾಯತಿ ಒಬ್ಬ ವ್ಯಕ್ತಿ ಬಂದಂದ್ರೆ ಕಂದಾಯ ವಸೂಲಿ ಮಾಡ್ತೀವಿ, ಜೊತೆಗೆ ಅವ್ರಿಗೆ ಈ ಸೊತ್ತು ಕೊಡಬೇಕಂದ್ರೆ ನಮ್ಮ ಡಾಟಾ ಎಂಟ್ರಿ ಆಪರೇಟರ್ ಕರ್ತವ್ಯ ಇರ್ಬೋದು, ಪ್ರತಿ ಮನೆ ಮನೆಗೂ ನೀರು ತಲುಪಿಸೋಂಥ ವಾಟರ್ ಮ್ಯಾನ್ಗಳಾಗಿರ್ಬೋದು, ಮತ್ತು ಸ್ವಚ್ಛತೆ ಮಾಡೋ ಸ್ವಚ್ಛ ವಾಹಿನಿ ಇರ್ಬೋದು, ಕಚೇರಿ ಕೆಲಸ ಮತ್ತು ಇನ್ನಿತರ ಕೆಲಸದಲ್ಲಿ ಜವಾನ್ರ ಪಾತ್ರ ಎಲ್ಲದರಲ್ಲೂ ನಮ್ಮ ಗ್ರಾಮೀಣಾಭಿವೃದ್ಧಿಯಲ್ಲಿ ಈ ಮೇಲೆತ್ತಕ್ಕೆ ಸಾಧನೆ ಮಾಡಿರುವ ವೇತನ ಮತ್ತು ಮೂಲಭೂತ ಸೌಕರ್ಯ ವಿಚಾರದಲ್ಲಿ ನಮ್ಮನ್ನು ಕಡೆಗಣಿಸ್ತದೆ. ಯಾಕೆ ಇದು ತಾರತಮ್ಯ ಅಂದರೆ, ಸರ್ಕಾರಕ್ಕೆ ನಾಚಿಕೆ ಆಗ್ಬೇಕು. ದುಡಿಸ್ಕೊಂಡು ಹಕ್ಕಿದೆ ಹೊರತು ಅವ್ರಿಗೊಂದು ಸರಿಯಾದ ಮೂಲಭೂತ ಸೌಕರ್ಯ ಕೊಡೋಕ್ಕಾಗಲ್ಲ ಯಾಕೆ ಈ ಸರ್ಕಾರ ಇರಬೇಕು? ಸೊ ಹಂಗಾಗಿ ಮುಂದಿನ ದಿನಗಳಲ್ಲಿ ಈ ರಾಷ್ಟ್ರವ್ಯಾಪಿ ಮುಷ್ಕರದಿಂದಲೇ ಕೇಂದ್ರ ಸರ್ಕಾರ ಆಗಲಿ ರಾಜ್ಯ ಸರ್ಕಾರ ಆಗಲಿ ಎಚ್ಚೆತ್ಕೊಂಡು ನಮ್ಮ ಒಂದು ಏಳೆಂಟು ಬೇಡಿಕೆಗಳನ್ನ ಈಡೇರಿಸ್ತಾ ಇದ್ದರೆ, ಮುಂದಿನ ದಿನ ಗ್ರಾಮ ಪಂಚಾಯತಿ ಮಟ್ಟ ನೀರು ನಿರ್ವಹಣೆ ಕಚೇರಿ ಸ್ಥಗಿತಗೊಳಿಸಿ ರಾಜ್ಯ ಮಟ್ಟದಲ್ಲಿ ಕುತ್ಕೊಂಡು ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತೀವಿ ಅಂತ ಇವತ್ತು ಮುಖಾಂತರ ಹೇಳ್ತಾ, ಇವತ್ತಿನ ಮುಷ್ಕರದಲ್ಲಿ ಚನ್ನಗಿರಿ ತಾಲೂಕಿನ ಎಲ್ಲ ಗ್ರಾಮ ಪಂಚಾಯತ್ ನೌಕರರು ಭಾಗವಹಿಸಿದ್ದಾರೆ. ಅವರಿಗೆ ಹೃತ್ಪೂರ್ವಕದ ಧನ್ಯವಾದ ಹೇಳ್ತಾ ಇಡೀ ರಾಷ್ಟ್ರ
ಪಂಚಾಯತಿ ನೌಕರರಿಗೆ ಈಗ ಸರ್ಕಾರ 2018ರಿಂದ ಪರಿಷ್ಕರಣೆ ಬಿಟ್ಟರೆ ಮತ್ತೆ ಪರಿಷ್ಕರಣೆ ಮಾಡಿಲ್ಲ. ಆದರೆ ಎರಡು ಸರಿ ಶಾಸಕರದ್ದು ಮತ್ತು ಸಚಿವರ ಅನುದಾನವನ್ನು ಪರಿಷ್ಕರಣೆ ಮಾಡ್ಕೊಂಡ್ರು. ನಮಗಿಲ್ಲದ ಅನುದಾನ ಅವ್ರಿಗೆ ಎಲ್ಲಿಂದ ಬಂತು? ಅದು ನಮ್ಮ ದೇಶದಲ್ಲಿ RDPR ಇಲಾಖೆ ನಂಬರ್ 1 ಕರ್ನಾಟಕದಲ್ಲಿ. ಅದು ಯಾರಿಂದ ಆಯ್ತು? ನಮ್ಮ ತಳಪಾಯದ ನೌಕರು, ತಳಪಾಯದವರು, ನಮ್ಮ ಕರವಸೂಲಿಗಾರರಾಗಲಿ, ನೀರುಗಂಟಿಗರಾಗಲಿ, ಪ್ರತಿಯೊಂದು ಅಂಗನವಾಡಿಯರಾಗಲಿ, ಸ್ವಚ್ಛವಾಹಿನಿಯರು, ಜಾಡ್ಮಾಲಿಗಳು ಅವರು ಕೆಲಸ ಮಾಡಿದ್ರಿಂದ ನಮ್ಮ ದೇಶದಲ್ಲಿ ನಂಬರ್ 1 ಕರ್ನಾಟಕ ಆಗಿದ್ದು. ಅದು ನಮ್ಮನ್ನೇ ಮರೆತು ಅವರು ವೇತನದಲ್ಲಿ ತಾರತಮ್ಯ ಮಾಡಿ ದುಡ್ಡು ಮೂಗಿಗೆ ತುಪ್ಪ ಹಚ್ಚಿದ ಸ್ಥಿತಿ. ನಮಗೇನೋ ಒಂದು 15,000 ಬಿಡಿಗಾಸ ಹಣವನ್ನು ಕೊಟ್ಟು ನಮ್ಮನ್ನು ಸುಮ್ಮನೆ ಮಾಡ್ತಾ ದಿವಾಳಿಗಳಾಗಿ ಕೆಲಸ. ನಾವು ಮಹಿಳಾ ಸಬಲೀಕರಣ ಮಾಡ್ತೀವಿ, ನಾವು ಅದು ಮಾಡ್ತೀವಿ, ಇದು ಮಾಡ್ತೀವಿ. ಪ್ರತಿಯೊಬ್ಬರಿಗೂ ಗ್ರಾಮ ಪಂಚಾಯತಿಯಲ್ಲಿ 101 ಯೋಜನೆ ಬಾಪೂಜಿ ಸೇವಾ ಕೇಂದ್ರದಿಂದ ಕೊಡ್ತೀವಿ. ಆ ಬಾಪೂಜಿ ಸೇವಾದಿಂದ ಕೊಡೋದು ಯಾರು? ನಮ್ಮ ಡಾಟಾ ಎಂಟ್ರಿ, ನಮ್ಮ ಗ್ರಾಮ ಪಂಚಾಯತಿಯವರು. ಅದು ಕೊಡಬೇಕಂದ್ರೆ ಸಾರ್ವಜನಿಕರಿಗೆ ಅನುಕೂಲ ಮಾಡ್ಬೇಕಂದ್ರೆ ನಮ್ಮ ಪಂಚಾಯತಿ. ಆ ಪಂಚಾಯತಿಯರಿಗೆ ಊಟಕ್ಕಿಲ್ಲದೆ ಉಪವಾಸ ಕೆಡವಿ ಕೆಲಸ ಮಾಡಿ ಅಂದ್ರೆ ಯಾವ ರೀತಿ ಮಾಡೋಕ್ಕಾಗುತ್ತೆ? ಸರ್ಕಾರ ಕೇಳಬೇಕಲ್ವ? ಇದೆಲ್ಲ ತಿಳ್ಕೊಬೇಕು ತಾನೇ ಸರ್ಕಾರ. ಕುಂತ್ಕೊಂಡು ದೊಡ್ಡದಾಗಿ ಕುರ್ಚಿಯ ಮೇಲೆ ಕುಂತ್ಕೊಂಡು ಅವ್ರು ಮಾತಾಡ್ದಷ್ಟು ಸುಲಭವಾದ ಕೆಲಸ ಅಲ್ಲ. ರಾತ್ರಿ ಹಗಲು ಅನ್ನೋದೇ ನೀರು ಗಂಟೆಗಳು, ನಮ್ಮ ನೀರು ಗಂಟೆಗಳು ಯಾವ ಬೇಕಾವ ಕರೆಂಟ್ ಹೋಗುತ್ತೆ ಬರುತ್ತೆ, ಆದ್ರೂ ಹೋಗಿ ವಾಟರ್ ಮ್ಯಾನ್ಗಳು ಕೆಲಸ ಮಾಡ್ತಾರೆ. ಪ್ರತಿಯೊಬ್ಬರಿಗೆ ನೀರು ಮನೆ ಮನೆಗೆ 24 ಗಂಟೆ ಕೇಂದ್ರ ಸರ್ಕಾರದಿಂದ ನೆಲ ಜಲ ಯೋಜನೆಯಲ್ಲಿ ನೀರು ಕೊಡ್ತೀವಿ ಅಂದ್ರೆ ಅವ್ರು ಕುಂತ್ಕೊಂಡು ಕೊಡ್ತಿದ್ದಾರೆ. ಅಲ್ಲಿ ನಮ್ಮ ನೀರು ಗಂಟೆಗಳು RDPR ಇಲಾಖೆ ನಮ್ಮ ಪಂಚಾಯತಿ ನೌಕರು ಕೊಡ್ತಿದೀವಿ. ಅವರಿಗೆ ಸರಿಯಾದ ಹೆಂಡತಿ ಮಕ್ಕಳಿಗೆ ಶೋಷಣೆ ಮಾಡೋಂಥ ಒಂದು ಕೆಲಸ ಮಾಡ್ತಿದೆ ಈ ಸರ್ಕಾರ. ಈ ಸರ್ಕಾರ ಎಚ್ಚೆತ್ಕೊಂಡು ಕನಿಷ್ಠ ವೇತನ ಬೇಡ ನಮಗೆ, ಕಾಯಂ ನೌಕರರಾಗಿ ಮಾಡಿ ಎಷ್ಟು ಸಂಬಳ ಕೊಡ್ತಾರೆ ಅಷ್ಟೇ ಕೊಟ್ಟು ನಮ್ಗೆ ಇದು ಮಾಡ್ಲೇಬೇಕಾದ್ರೆ ಕನಿಷ್ಠ ವೇತನ ಮಾಡಿ ಮೊನ್ನೆ ಜಾರಿ ಮಾಡಿದ್ರು ಏಪ್ರಿಲ್ 11ನೇ ತಾರೀಕು 2025ರಂದು ನೋಟಿಫಿಕೇಶನ್ ಮಾಡಿ ಜೂನ್ 11ಕ್ಕೆ ಮುಗೀತು. ಅಷ್ಟರೊಳಗೆ ಯಾರೂ ನ್ಯಾಯಾಲಯಕ್ಕೆ ಹೋಗಿಲ್ಲ, ನಾವು ಕೊಟ್ಬಿಡ್ತೀವಿ ಜಾರಿ ಮಾಡ್ತೀವಿ ಅಂತ ದೊಡ್ಡದಾಗಿ ಹೇಳಿದ್ರು ಸಂತೋಷ್ ಲಾಡ್ ಕಾರ್ಮಿಕ ಸಚಿವರು. ಇವತ್ತಿನವರೆಗೂ ಆ ಸಚಿವರದ್ದು ಒಂದು ಮಾಹಿತಿ ಇಲ್ಲ. ಈಗ ಕೇಳಿದ್ರೆ ನ್ಯಾಯಾಲಯಕ್ಕೆ ಹೋಗಿದ್ದಾರೆ ಅಂತ ಹೇಳ್ತಾ ಇದಾರೆ. ನಮ್ಮ ಇದು ಯಾವುದೇ ಒಂದು ಕೆಲಸ ಮಾಡಬೇಕಾದ್ರೆ ಒಂದು ಆಸೆ ಇಟ್ಕೊಂಡಿರ್ತೀವಿ ನಾವು, ಮುಂದೆ ನಮ್ಗೆ ಒಳ್ಳೇದಾಗುತ್ತೆ, ನಮ್ಗೆ ಒಳ್ಳೇದಾಗುತ್ತೆ ಅನ್ನೋ ಒಂದು ಉದ್ದೇಶದಿಂದ ನಾವು ಈ ಕೆಲಸಕ್ಕೆ ಬಂದು ಸೇರ್ಕೊಂಡಿದ್ವಿ. ಆ ಕೆಲಸಕ್ಕೆ ನಮ್ಗೆ ಯಾವುದೇ ಆಗಲಿ ಆರೋಗ್ಯ ಸಂಜೀವಿನಿ ಆಗಲಿ ಪ್ರತಿಯೊಂದು ಯಾವುದೂ ಒಂದಿಲ್ಲ, EF ಇಲ್ಲ, PF ಇಲ್ಲ, ಯಾವುದಿಲ್ಲ. ನಾವು ಸತ್ರ ಸರ್ಕಾರದಿಂದ ಒಂದು 15 ರೂಪಾಯಿ ಹೂವಿನಾರ ತಂದು ಹಾಕುವಂಥ ಗತಿನೂ ಇಲ್ಲ ಈ ಸರ್ಕಾರಕ್ಕೆ. ಆ ಲೆಕ್ಕಕ್ಕೆ ನಮ್ಮ ಹೆಂಡ್ರು ಮಕ್ಕಳ ಗತಿಗೂ ಇಲ್ಲ. ಎಜುಕೇಷನ್ಗೆ ಆಗಲಿ ಮಕ್ಕಳ ಫೀಸ್ ಆಗಲಿ ಓದಲಿಕ್ಕೆ ಆಗೋದಿಲ್ಲ. ಅವ್ರು ಕೂಡ 15,000 ರೂಪಾಯಿ ಸಂಬಳದಲ್ಲಿ. ಕೆಲವಾರು ನೀರು ಗಂಟೆಗಳು ಇನ್ನೂ 4-5 ಸಾವಿರದಲ್ಲೇ ಇದ್ದಾರೆ.
ಆದ್ರಿಂದ ಸರ್ಕಾರ ಎಚ್ಚೆತ್ಕೊಂಡು ಕನಿಷ್ಠ ವೇತನ ಏನು ಏಪ್ರಿಲ್ 11ನೇ ತಾರೀಕು ಮತ್ತು ಜೂನ್ 11ರವರೆಗೆ ನೋಟಿಫಿಕೇಶನ್ ಮಾಡಿ ಸರ್ಕಾರದಲ್ಲಿ ಆದೇಶ ಮಾಡಿದ ಕನಿಷ್ಠ ವೇತನ ಸದ್ಯಕ್ಕೆ ಇದಾದರೂ ಈ 9ನೇ ತಾರೀಕು ಮುಷ್ಕರದಿಂದ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಕನಿಷ್ಠ 8 ಗಂಟೆ ಇದ್ದಂಥ ಸಮಯನ ಕೇಂದ್ರದಲ್ಲಿ 12 ಗಂಟೆ ತಾಸು ಮಾಡಿದ್ದು ಮತ್ತು ಅದನ್ನ ಈಗ ರಾಜ್ಯ ಸರ್ಕಾರದಲ್ಲಿ 10 ತಾಸು ಮಾಡ್ತೀವಿ, 1 ತಾಸು ಭೋಜನಕ್ಕೆ ಹೋಗುತ್ತೆ ಅಂತ ಒಳ್ಳೆ ಉಪಾಯದಲ್ಲಿ ಹೇಳ್ತಿದ್ದಾರೆ. ಯಾಕಂದ್ರೆ ಒಂದು ಭೋಜನಕ್ಕೆ ಹೋಗಿದ್ದು 1 ಗಂಟೆ ಗಂಟೆ 1 ತಾಸು ಗಟ್ಟಲೆ ಯಾರು ಹೋಗೋದಿಲ್ಲ. 20 ನಿಮಿಷಕ್ಕೆ ಭೋಜನ ಮಾಡಿ ಯಾರು ಬಂದಿದ್ರೆ ಕರಿತಾ ಇರ್ತಾರೆ, ಅದು 1 ತಾಸು ಅಂತ ಹೇಳ್ತಿದ್ದಾರೆ ನಮಗೆ. ಹಂಗಾಗಿ ಅದು ಮೊದಲೇ ನಿಲ್ಲಿಸ್ಬೇಕು. ಆಮೇಲೆ ಕಾರ್ಮಿಕ ಕಾಯ್ದೆಗಳು ತಿದ್ದುಪಡಿಗಳು ಮಾಡ್ತಿದ್ದಾರೆ. ನಮ್ಮ ಹಕ್ಕನ್ನೇ ಎಲ್ಲೇ ಈಗಿನ ಹೋರಾಟ ಕೊಟ್ಟಂತ ಸಂವಿಧಾನವನ್ನು ಅಂಬೇಡ್ಕರ್ ಬರೆದು ಕೊಟ್ಟಂತ ಸಂವಿಧಾನವನ್ನೇ ತಿದ್ದುಪಡಿ ಮಾಡಿಕೊಟ್ಟಿರುವ ಕೇಂದ್ರ ಮತ್ತು ರಾಜ್ಯ ಸರ್ಕಾರದವರು ನಾವು ಏನೋ ಅಕ್ಕೆ ಹೋರಾಟಗಳು ಮಾಡಬಾರದು ಅನ್ನೋ ಒಂದು ಕಾಯ್ದೆಯನ್ನು ತರಕ್ಕೆ ನಿಂತಿದ್ದಾರೆ. ಆ ಕಾಯ್ದೆಗಳನ್ನು ಮೊದಲು ರದ್ದುಪಡಿಸಬೇಕು, ಇಲ್ಲಾಂದ್ರೆ ಮುಂದಿನ ಹೋರಾಟ ಹೆಚ್ಚಾಗುತ್ತೆ, ಸುಗ್ರೀ ಹೋರಾಟಗಳು ಆಗ್ತವೆ ಅಂತ ಹೇಳ್ತಾ ಈ ನಮ್ಮ ಗ್ರಾಮ ಪಂಚಾಯತ್ ನೌಕರಿಗೂ ಮತ್ತು ಪತ್ರಿಕಾ ಮಾಧ್ಯಮಗಳಿಗೆಲ್ಲ ಒಂದಿಸ್ತಾ ನಾನು ಮಾತನ್ನು ಮುಗಿಸ್ತಿದ್ದೀನಿ.
ಮತ್ತು ಅಸಂಘಟಿತ ಕಾರ್ಮಿಕರು ಏನು ಮುಷ್ಕರಕ್ಕೆ ಕರೆ ಕೊಡೋಕೆ ಕಾರಣ ಏನಪ್ಪ ಅಂತ ಹೇಳಿದರೆ, ಪ್ರತಿ ವರ್ಷ ಮಾನವ ಈ ಏನು ಹಣದುಬ್ಬರದ ಆಧಾರದ ಮೇಲೆ ಪ್ರತಿ 5 ವರ್ಷಕ್ಕೊಂದ್ಸಾರಿ ವೇತನ ಪರಿಷ್ಕರಣೆ ಮಾಡಬೇಕಾಗಿತ್ತು. ಕಳೆದ 2022ರಲ್ಲಿ ಪರಿಷ್ಕರಣೆ ಮಾಡಿದಂಥ ವೇತನ 2025ಕ್ಕೆ ಮಾಡಬೇಕಾಗಿತ್ತು, 22ಕ್ಕೆ ಮಾಡಬೇಕಾಗಿತ್ತು. ಆದರೆ 25 ಕೂಡ ಮಾಡ್ತಾ ಇಲ್ಲ. ಇದು ಭಾಳ ದುರಂತ. ಸ್ವಾತಂತ್ರ್ಯ ಬಂದ ಇಷ್ಟು ವರ್ಷ ಕಳೆದರೂ ಕೂಡ ಸಂಘಟಿತ ಮತ್ತು ಅಸಂಘಟಿತ ಕಾರ್ಮಿಕರಿರ್ಬೋದು, ಸ್ವಚ್ಛತಾ ವಾಹಿನಿಯರಿರ್ಬೋದು, ಗ್ರಾಮ ಪಂಚಾಯತ್ ನೌಕರರಿರ್ಬೋದು, ಕಂಪ್ಯೂಟರ್ ಆಪರೇಟರ್ ಇರ್ಬೋದು, ಜಡಮಾಲಿಗಳಿರ್ಬೋದು, ಜವಾನ್ರಿರ್ಬೋದು, ನೀರಿಂಟಿಗಳಿರ್ಬೋದು, ಅವರ ಪಾತ್ರ ಭಾಳ ಮುಖ್ಯವಾಗಿದೆ. ಏಕೆಂತ ಹೇಳಿದ್ರೆ ಗ್ರಾಮ ಪಂಚಾಯತಿಗಳಲ್ಲಿ ಮೂಲಭೂತ ಸೌಕರ್ಯಗಳನ್ನು ನಾವೇ ಸ್ಮಾರ್ಟ್ ಸಿಟಿ ಅಂತ ಬೆಂಗಳೂರು, ಮೈಸೂರಲ್ಲಿ ಕೊಡ್ತೀವಿ, ಅದೇ ವ್ಯವಸ್ಥೆಯನ್ನು ನಾವೀಗ ಕೊಡ್ಬೇಕಂತ ಸರ್ಕಾರಗಳು ಆದೇಶ ಮಾಡ್ತವೆ. ಅದೇ ರೀತಿ ಸ್ವಚ್ಛತೆ ಮಾಡ್ತೀವಿ, ನೀರನ್ನು ಬಿಡ್ತೀವಿ, ಶುದ್ಧ ಕುಡಿಯೋ ನೀರು ಬಿಡ್ತೀವಿ. ಹುಟ್ಟಿನಿಂದ ಹಿಡಿದು ಇವಾಗ ಏನು ಹುಟ್ಟಿನಿಂದ ಸಾಯ ತನಕ ಹುಟ್ಟಿಗೆ ಏನು ಬೇಕು, ಬರ್ತ್ ಸರ್ಟಿಫಿಕೇಟ್ ಬೇಕು, ಅದನ್ನು ಕೂಡ ನಾವೇ ಕೊಡ್ತಕ್ಕಂಥದ್ದು, ಮತ್ತು ಮರಣ ಪ್ರಮಾಣ ಪತ್ರ ನಾವೇ ಕೊಡ್ತಕ್ಕಂಥದ್ದು, ಉದ್ಯೋಗ ಖಾತ್ರಿ ಕೆಲಸ ಮಾಡ್ತಕ್ಕಂಥದ್ದು, ಮತ್ತು ಏನೀಗ ಕಂದಾಯ ವಸೂಲಿ ಹೇಳ್ತಾರಲ್ಲ, ಕಂದಾಯ ವಸೂಲಿನೂ ಕೂಡ ಒಂದು ಪಂಚಾಯತಿಯಲ್ಲಿ ಕನಿಷ್ಠ ಅಂದ್ರೆ 1 ಕೋಟಿಯಿಂದ 2 ಕೋಟಿ, 50 ಲಕ್ಷ, 70 ಲಕ್ಷ ಇಷ್ಟೆಲ್ಲ ಕಂದಾಯ ವಸೂಲಿ ಮಾಡಿ ಸರ್ವಾಂಗೀಣ ಅಭಿವೃದ್ಧಿ ಮಾಡಿದ್ರು ಕೂಡ ಸರ್ಕಾರಗಳು ಈ ವೇತನವನ್ನು ಪರಿಷ್ಕರಣೆ ಮಾಡಿಲ್ಲ. ಇದು ಬಹಳ ದುರಂತ. ಯಾಕೆ ಅಂತ ಹೇಳಿದ್ರೆ ಗ್ರಾಮ ಪಂಚಾಯತ್ ನೌಕರರು ಕೂಡ ಅವರ ಸಾಮಾಜಿಕ ಜೀವನ ಉತ್ತಮ ಇರೋದು ಬೇಡವಾ, ನಮ್ಮ ಮಕ್ಕಳು ಶಾಲೆಗೆ ಉತ್ತಮ ಶಾಲೆಗೆ ಹೋಗೋದು ಬೇಡವಾ? ಇಂದಿನ ಹಣದುಬ್ಬರದಲ್ಲಿ, ಇಂದಿನ ಅಧಿಕ ಬೆಲೆ ಹೆಚ್ಚಳವಾಗಿರ್ತಕ್ಕಂಥ ಈ ಸಂದರ್ಭದಲ್ಲಿ ನಾವು ಯಾವ ರೀತಿ ಕೆಲಸ ಮಾಡ್ಬೋದು? 36,000 ಕೊಡಬೇಕು ಅಂತ ಆದೇಶ ಮಾಡಿದ್ರು ಕೂಡ ಕಾರ್ಮಿಕ ಸುಪ್ರೀಂ ಕೋರ್ಟ್ ಹೇಳಿತೆ ಅವರಿಗೆ ವೇತನ ಪರಿಷ್ಕರಣೆ 2022 ಆಗಬೇಕಾಯ್ತು, 25 ನೀವು ಮಾಡಿದ್ರೆ ಸಮಸ್ಯೆ ಇಲ್ಲ ಅಂತ ಹೇಳಿತೆ. ಆದರೂ ಕೂಡ ಪರಿಷ್ಕರಣೆ ಮಾಡಿಲ್ಲ. ಈ ಮಾಡಿದ್ರು ಕೂಡ ಸರ್ ಈ ಒಂದು ಖಾಸಗಿ ರಂಗದ ಉದ್ಯೋಗಿಗಳು, ಉದ್ಯಮಿದಾರರು ಕೋರ್ಟಿಗೆ ಹೋಗಿ ಅದನ್ನ ಒಂದು ನಿಲ್ಸಕ್ಕಂಥ ಪ್ರಯತ್ನವನ್ನು ಮಾಡಿದ್ದಾರೆ. ಇದು ಬಹಳ ದುರಂತ.
ಖಾಸಗಿಯವರು ಏನಾರು ಮಾಡಿದ್ರಿ, ಅಸಂಘಟಿತ ಕಾರ್ಮಿಕರು ಇರ್ಬೋದು, ಸಂಘಟಿತ ಕಾರ್ಮಿಕರು ಇರ್ಬೋದು, ಅಂಗನವಾಡಿ ಮತ್ತು ಆಶಾ ವರ್ಕರ್ ಇರ್ಬೋದು, ಎಲ್ಲರೂ ಕೂಡ ಅವರೇ ಆದ ಸ್ವಾಭಿಮಾನ ಬದುಕಿರ್ತಕ್ಕಂಥದ್ದು. ಯಾಕೆಂತಂದ್ರೆ ಇದು ಕೊಂಡಿ ಭಾರತ ಅಭಿವೃದ್ಧಿ ಆಗ್ತೈತೆ ಅಂದರೆ ತಳಮಟ್ಟದ ಕೆಲಸ ಮಾಡ್ತಕ್ಕಂಥ ಮಾತ್ರ ಅಭಿವೃದ್ಧಿ ಆಗ ಸಾಧ್ಯತೆ ಹೊರತು ಮೇಲ್ಮಟ್ಟದ ಕೊಡ್ತಕ್ಕಂಥ ಅಧಿಕಾರಿಗಳಿಂದಾಗಲಿ ಅಧಿಕಾರಶಾಹಿಯಿಂದಾಗಲಿ ಆಗ್ತಾ ಇಲ್ಲ. ಇದೇ ಅಂತ ನಾವು ಕೂಡ ಕಳೆದ ಬಾರಿ ಪ್ರಿಯಾಂಕ್ ಖರ್ಗೆ ಸಾಹೇಬರು ಭೇಟಿ ಮಾಡಕ್ಕೆ ಹೋದಾಗ ಅವ್ರು ಹೇಳಿದ್ರು, ನಮ್ಮದು ಅಳಿಸುವ ಸರ್ಕಾರ ಅಲ್ಲ, ಆಲಿಸುವ ಸರ್ಕಾರ ಅಂತ. ಇದು ಶುದ್ಧ ಉಲ್ಟಾಗಿದ್ದ ಕೇಸೀಗ. ಯಾಕೆಂತಂದ್ರೆ ಇಂಥ ಸರ್ಕಾರ ಕಾರ್ಮಿಕ ಇಲಾಖೆ ಇರ್ಬೋದು, ನಮ್ಮ ಮಿನಿಸ್ಟರ್ ಆದಂಥ ಪ್ರಿಯಾಂಕ್ ಖರ್ಗೆ ಇರ್ಬೋದು, IT BT ಸಚಿವರಾಗಿರ್ತಕ್ಕಂಥ ಅವರು ಬಿಡಿಸಿ ಇದರಿಂದ ಮುಕ್ತಿ ಹೊಂದಿದ್ದು ಉತ್ತಮ ಅವರು. ಯಾಕೆಂದ್ರೆ ಗ್ರಾಮೀಣ ಅಭಿವೃದ್ಧಿ ಅಂತ ಬಂದರೂ ಕೂಡ ಅವರಿಗೆ ಗ್ರಾಮೀಣ ಅಭಿವೃದ್ಧಿ ಪರಿಸ್ಥಿತಿ ಅರ್ಥ ಆಗಿಲ್ಲ. ಆದ ಕಾರಣ ಇದೇನು ಶೋಚನೀಯ ಪರಿಸ್ಥಿತಿ. ಮಹಿಳೆಯರು ಇರ್ಬೋದು, ನಮಗೆ 8 ಗಂಟೆ ಕೆಲಸ, ಈಗ ಮತ್ತೆ ತಿದ್ದುಪಡಿ ಮಾಡಿ 8 ಕೆಲಸ ಇರ್ತದೆ, 12 ಗಂಟೆ ಕೆಲಸ ಮಾಡಬೇಕು ಅಂತ ಆದೇಶಗಳು ಕೂಡ ಹೊರಡಿಸ್ತಾ ಇದ್ದಾರೆ. ಇದು ಬಹಳ ದುರಂತದ ಸಂಗತಿ. ಆದ ಕಾರಣ ಇವೆಲ್ಲ ಹಿನ್ನೆಲೆಯಲ್ಲಿ ಎಲ್ಲ ಕಾರ್ಮಿಕ ಸಂಘಟನೆಗಳು ಒಟ್ಟುಗೂಡಿ ಇವತ್ತು ನಮ್ಮ ತಾಲೂಕು ಪಂಚಾಯತಿ ಮುಂಭಾಗ ಏನು ಮಾಡ್ತಾ ಇದ್ದೀವಿ, ಈ ಹೋರಾಟ ನಾವು ಮುಂದುವರಿಸ್ತೀವಿ, ಬಿಡೋದಿಲ್ಲ. ಹಾಗಾಗಿ ಸರ್ಕಾರ ಎಚ್ಚೆತ್ತು ದಯಮಾಡಿ ಏನು ವೇತನ ಪರಿಷ್ಕರಣೆ ಇದೆ, ಕನಿಷ್ಠ ವೇತನಕ್ಕಿಂತ ಜಾಸ್ತಿ ಎಷ್ಟು 32ರಿಂದ ಎಷ್ಟಿತ್ತು ಆ ಸ್ಲ್ಯಾಬ್ ಮುಖಾಂತರ ಯಾರ್ಯಾರಿಗೆ ಎಷ್ಟು ಕೊಡಬೇಕು ಅಂತ ಪದ್ಧತಿ ನ್ಯಾಯಯುತವಾಗಿ ಏನು ಬರ್ತದೆ ಅದನ್ನು ಕೊಡಬೇಕು ಅಂತ ಈ ಮೂಲಕ ಕೇಳ್ತಾ.
ಸಂಘದ ಅಧ್ಯಕ್ಷರಾದಂಥ ಶ್ರೀಮತಿ ಸುಮಿತ್ರಾ ಅವರು, ನಾನು ಅಂಗನವಾಡಿ ಕಾರ್ಯಕರ್ತೆ ಸಹಾಯಕಿಯರ ಪರವಾಗಿ ಎರಡು ಮಾತಲ್ಲೇ ಮುಗಿಸ್ತೀನಿ. ಏನಂದ್ರೆ 50 ವರ್ಷ ಅಕ್ಟೋಬರ್ ಬಂದ್ರೆ ತುಂಬುತ್ತೆ. ಇವತ್ತಿನವರೆಗೂ 50 ರೂಪಾಯಿ ವೇತನವನ್ನು ಕೊಟ್ಟು ಮಹಿಳೆಯರಿಂದ ದುಡಿಸ್ತಾರೆ. ದುಡಿಸಿ ಅವರಿಂದ ಯಾವ್ದು ಜೀತಕ್ಕಿಂತ ಕಡೆಯಾಗಿ ಅವ್ರನ್ನ ಕಾಣ್ತಾ ಇದ್ದಾರೆ. ಅವರು ಮೊಬೈಲ್ಗಳನ್ನ ಕೊಟ್ಟಿದ್ದಾರೆ, ಅದರಲ್ಲಿ ಯಾವುದು ವರ್ಕ್ ಆಗಲ್ಲ. ಮೊನ್ನೆ ಒಬ್ಬ ಕಾರ್ಯಕರ್ತೆ ಸಂಜೆ 7 ಗಂಟೆಗೆ ಆ ಒಂದು ಕಾರ್ಯಕ್ರಮಕ್ಕೆ ಭಾಗವಹಿಸಿದಾಗ ನಾಯಿ ಕಚ್ಚಿದೆ, ಅದಕ್ಕೆ ಇಂಜೆಕ್ಷನ್ ಮಾಡಾರ ಯಾರು? ನಾಯಿ ಕಚ್ಚಿರೋರ್ಗೆ 7 ಗಂಟೆಗೆ, ನಮ್ಮ ಸಮಯ ಇರೋದು 9:30ರಿಂದ 4 ಗಂಟೆಗೆ ಅಂತ ಒಂದು ಅವಧಿಯಲ್ಲಿ ತುಂಬಾ ಹಿಂಸೆ ಆಗ್ತಾ ಇದೆ ಸಹಾಯಕರಿಗೆ, ಕಾರ್ಯಕರ್ತರಿಗೆ. ಇದನ್ನೆಲ್ಲ ಸರ್ಕಾರ ಆಲೋಚನೆ ಮಾಡ್ಬೇಕು. ಎಲ್ಲಾ ಮುಖ್ಯಮಂತ್ರಿಗಳಾದಾಗ ಆಶ್ವಾಸನೆ ಕೊಡ್ತಾರೆ, ಅವ್ರು ಇದ್ರೂ ದುಡ್ಡು ಸತ್ರು ದುಡ್ಡು, ಅವರು ವೇತನ ಹೆಚ್ಚಳ ಮಾಡ್ಕೊಂತಾರೆ. ಅದೇ ದುಡಿಯುವಂತ ಕಾರ್ಯಕರ್ತರಿಗೆ, ಸಹಾಯಕರಿಗೆ ಸಹಾಯವನ್ನು ಮಾಡ್ತಾ ಇಲ್ಲ. ಇವತ್ತು ಎಷ್ಟೆಲ್ಲ ಅಭಿವೃದ್ಧಿ ಅಂದ್ರೆ ಒಂದು ಬರ್ತಿಂದ ಹಿಡಿದು ಮರಣದವರೆಗೂ, ಮತ್ತೆ ಪೂರಕ ಪೌಷ್ಟಿಕ ಆಹಾರದಿಂದ ಒಬ್ಬ ಗರ್ಭಿಣಿಯನ್ನ ಆರೈಕೆ ಮಾಡೋದ್ರಿಂದ ಎಲ್ಲ ಕೆಲಸಗಳನ್ನು ಕಾರ್ಯಕರ್ತೆ ಮತ್ತು ಸಹಾಯಕರು ಮಾಡ್ತಾ ಇದ್ದಾರೆ. ಸಣ್ಣ ಮಕ್ಕಳು ಮನೆಯಲ್ಲಿ ತಾಯಿ, ಮೊದಲನೇ ತಾಯಿ ಅಂಗನವಾಡಿ ಕಾರ್ಯಕರ್ತರು ಎರಡನೇ ತಾಯಿಯಾಗಿ ನಿರ್ವಹಿಸ್ತಾ ಇದ್ದಾರೆ. ಅದನ್ನ ಸರ್ಕಾರ ಗಮನ ಹರಿಸ್ಬೇಕು. ಮತ್ತೆ ಇಲಾಖೆಯ ಅಧಿಕಾರಿಗಳು ಸಹ ಅದು ಸಂಬಂಧಪಟ್ಟಂಗೆ ಸಹಕಾರವನ್ನು ನೀಡಬೇಕು. ಇಲ್ಲವಾದವಲ್ಲಿ ಉಗ್ರವಾದ ಹೋರಾಟವನ್ನು ಮಾಡ್ಬೇಕಾಗುತ್ತೆ ಅಂತ ಹೇಳುತ್ತಾ ನನಗೆ ಅವಕಾಶ ಮಾಡಿಕೊಟ್ಟಂತ ಎಲ್ಲರಿಗೂ ಮತ್ತು ಸತೀಶ್ ಅವ್ರಿಗೂ ವಂದಿಸ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್.